INDIA bloc ಈ ಸಾರಿ ಜನ ಬದಲಾವಣೆ ಬಯಸ್ತಾ ಇದ್ದಾರೆ, ಬದಲಾವಣೆ ಆಗುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಜನರು ಕೂಡ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡಿದ್ರಲ್ಲ, ಒಳ್ಳೆ ರೆಸ್ಪಾನ್ಸ್ ಇತ್ತು, ಓವರ್ವೆಲ್ಮಿಂಗ್ ರೆಸ್ಪಾನ್ಸ್. ಅದರಿಂದ ಬಿಹಾರ್ನಲ್ಲಿ ಗೆಲ್ಬೋದು ಅಂತೇಳಿ ಈ ಸಲ ಅಂದ್ಕೊಂಡಿದ್ದೀವಿ.
ತಾವು ಯಾವಾಗ ಹೋಗ್ತೀರಾ ಅಲ್ಲಿ ಪ್ರಚಾರಕ್ಕೆ ಹೋಗ್ತೀರಾ? ತಾವೇನಾದ್ರೂ ಅಲ್ಲಿ ಹೋಗ್ತೀರಾ ಸರ್ ಪ್ರಚಾರಕ್ಕೆ? ಯಾವಾಗ ಟೈಮ್
ಕರೆದ್ರೆ ಹೋಗ್ತೀನಿ, ಅಗತ್ಯ ಇದ್ದರೆ. ಇಂಡಿಯಾ ಬ್ಲ್ಯಾಕು ಈ ಸಾರಿ ಜನ ಬದಲಾವಣೆ ಬಯಸ್ತಾ ಇದ್ದಾರೆ, ಬದಲಾವಣೆ ಆಗುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಜನರು ಕೂಡ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡಿದ್ರಲ್ಲ, ಒಳ್ಳೆ ರೆಸ್ಪಾನ್ಸ್ ಇತ್ತು, ಓವರ್ವೆಲ್ಮಿಂಗ್ ರೆಸ್ಪಾನ್ಸ್. ಅದರಿಂದ ಬಿಹಾರ್ನಲ್ಲಿ ಗೆಲ್ಬೋದು ಅಂತೇಳಿ ಈ ಸಲ ಅಂದ್ಕೊಂಡಿದ್ದೀವಿ.
ತಾವು ಯಾವಾಗ ಹೋಗ್ತೀರಾ ಅಲ್ಲಿ ಪ್ರಚಾರಕ್ಕೆ ಹೋಗ್ತೀರಾ? ತಾವೇನಾದ್ರೂ ಅಲ್ಲಿ ಹೋಗ್ತೀರಾ ಸರ್ ಪ್ರಚಾರಕ್ಕೆ? ಯಾವಾಗ ಟೈಮ್
ಕರೆದ್ರೆ ಹೋಗ್ತೀನಿ, ಅಗತ್ಯ ಇದ್ದರೆ. ಇಂಡಿಯಾ ಬ್ಲ್ಯಾಕು ಈ ಸಾರಿ ಜನ ಬದಲಾವಣೆ ಬಯಸ್ತಾ ಇದ್ದಾರೆ, ಬದಲಾವಣೆ ಆಗುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಜನರು ಕೂಡ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡಿದ್ರಲ್ಲ, ಒಳ್ಳೆ ರೆಸ್ಪಾನ್ಸ್ ಇತ್ತು, ಓವರ್ವೆಲ್ಮಿಂಗ್ ರೆಸ್ಪಾನ್ಸ್. ಅದರಿಂದ ಬಿಹಾರ್ನಲ್ಲಿ ಗೆಲ್ಬೋದು ಅಂತೇಳಿ ಈ ಸಲ ಅಂದ್ಕೊಂಡಿದ್ದೀವಿ.
ತಾವು ಯಾವಾಗ ಹೋಗ್ತೀರಾ ಅಲ್ಲಿ ಪ್ರಚಾರಕ್ಕೆ ಹೋಗ್ತೀರಾ? ತಾವೇನಾದ್ರೂ ಅಲ್ಲಿ ಹೋಗ್ತೀರಾ ಸರ್ ಪ್ರಚಾರಕ್ಕೆ? ಯಾವಾಗ ಟೈಮ್
ಕರೆದ್ರೆ ಹೋಗ್ತೀನಿ, ಅಗತ್ಯ ಇದ್ದರೆ.